ಈಗ ನಮ್ಮ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಠಾಣಾಧಿಕಾರಿ ಮೇಲೆ ಒಂದು ಅನಾನಿಮಸ್ ಪಿಟಿಷನ್ನು ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಹರಿದಾಡಿತ್ತು. ಮತ್ತು ನಮ್ಮ ಹಿರಿಯ ಅಧಿಕಾರಿಗಳಿಗೂ ಕೂಡ ಅದು ಕಾಪಿ ತರಿಸ್ಕೊಂಡು ನಾನು ನಿನ್ನೆ ನೋಡಿದೆ. ಈ ಹಿಂದೆ ಪಿಟಿಷನ್ ಬಂದದ್ದನ್ನು ನಮ್ಮ DCP ಅವರು ACP ಅವ್ರಿಗೆ ಎನ್ಕ್ವೈರಿಗೆ ಹಾಕಿದ್ರು. ಆ ಎನ್ಕ್ವೈರಿ ಪ್ರೋಸೆಸ್ ನಡೀತಾ ಇತ್ತು. ಈ ಮಧ್ಯ ಅದು ನಿನ್ನೆ ಒಂದು ವಿವರವಾದ ವಿಚಾರಣೆಯನ್ನು ನಮ್ಮ DCP law and order Nandagavi ಅವರು ಮಾಡಿದ್ದಾರೆ. ಮಾಡಿಬಿಟ್ಟು ಠಾಣೆಯ ಎಲ್ಲ ಸಿಬ್ಬಂದಿಗಳಿಗೆ ಪ್ರತ್ಯೇಕವಾಗಿ ವಿಚಾರಣೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಅದು ಏನು ಒಂದು ಅನಾನಿಮಸ್ ಲೆಟರ್ ಬಂದಿದೆ, ಅದರಲ್ಲಿರುವಂಥ ಯಾವುದೇ ಅಂಶಗಳಿಗೆ ಪೂರಕವಾಗಿ ಯಾರೂ ವಿವರಗಳನ್ನು ನೀಡಿರೋದಿಲ್ಲ. ಅದು ಡ್ಯೂಟಿ ಡಿಪ್ಲಾಯ್ಮೆಂಟ್ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿ ಕಿರುಕುಳ ಆಗ್ತಾಯಿದೆ ಅನ್ನುವಂಥದ್ದು, ಅದು ಯಾವುದಕ್ಕೂ ಪೂರಕವಾದಂಥ ಹೇಳಿಕೆ ಯಾವುದೇ ಒಬ್ಬ ಅಧಿಕಾರಿ ಸಿಬ್ಬಂದಿಗಳು ನೀಡಿರೋದಿಲ್ಲ. ನಮ್ಮದು ಒಂದು ಶಿಸ್ತಿನ ಇಲಾಖೆ ಇದೆ, ಇಲಾಖೆಯಲ್ಲಿ ಹೈರಾರ್ಕಿ ಇದೆ. ಅದರಲ್ಲಿ DCP, ACP, commissioner ಇರ್ತೀವಿ. ನಾನು ಸೇರಿದಂತೆ ನಮ್ಮ DCPಗಳಾಗಲಿ ACPಗಳಾಗಲಿ ಭಾಳ ಆಕ್ಸೆಸಬಲ್ ಇದ್ದಾರೆ. ನಮ್ಮ ಸಿಬ್ಬಂದಿಗಳ ನೇರವಾಗಿ ಏನೇ ಸಮಸ್ಯೆಗಳಿದ್ದರೂ ಬಂದು ನಮ್ಮ ಹತ್ರ ಹೇಳಲಿಕ್ಕೆ ಅವಕಾಶ ಇದೆ. ಅಷ್ಟಾಗಿಯೂ ಕೂಡ ಅನಾನಿಮಸ್ ಪಿಟಿಷನ್ ಆದ್ರೂ ಅದರಲ್ಲಿರುವಂಥ ಅಂಶಗಳು ಗಂಭೀರ ಇದ್ದಿದ್ದರಿಂದ ವಿಚಾರಣೆಯನ್ನು ಮಾಡಿದ್ದೇವೆ. ವಿಚಾರಣೆಯನ್ನು ಮಾಡಿ ನಮಗೆ DCP ಅವರು ವರದಿ ಕೊಟ್ಟಿದ್ದಾರೆ. ಇವತ್ತು ನಾನು ಕೂಡ ಬಂದು ಸಿಬ್ಬಂದಿಗಳಿಗೆ ಮಾತನಾಡಿಸುವಂಥದ್ದು ಮತ್ತು ಮಹಿಳಾ ಸಿಬ್ಬಂದಿಗಳನ್ನು ಪ್ರತ್ಯೇಕವಾಗಿ ಮಾತನಾಡಿಸುವಂಥದ್ದು, ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಸೂಚನೆ ನೀಡುವಂಥದ್ದೇನಿದೆ ಅದನ್ನು ಮಾಡಿದ್ದೀನಿ. ಒಟ್ಟಾರೆಯಾಗಿ ವಿಚಾರಣೆಯಲ್ಲಿ ಆ ಒಂದು ಪಿಟಿಷನ್ ಏನು ಎಲ್ಲ ಕಡೆ ಇದಾಗಿದೆ, ವೈರಲ್ ಆಗಿದೆ, ಅದಕ್ಕೆ ಪೂರಕವಾದ ಯಾವುದೇ ಅಂಶಗಳು ವಿಚಾರಣೆಯಲ್ಲಿ ಕಂಡುಬಂದಿರೋದಿಲ್ಲ.
ಈ 7 ರೂಲ್ ಕೊಟ್ಟಿದ್ದಕ್ಕೊಂದು ಸರ್.
ಇಲ್ಲಿ ನೋಡ್ರಿ, ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿಸುವಂಥದ್ದು, ರೂಲ್ 7 ಕೊಡುವಂಥದ್ದು, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡುವಂಥದ್ದು, ಸಸ್ಪೆನ್ಷನ್ ಮಾಡುವಂಥದ್ದು ನಮ್ಮ ಇಲಾಖೆಯಲ್ಲಿ ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ನಿರಂತರವಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಲ್ಯಾಪ್ಸಸ್ ಆಗುತ್ತೆ, ಕೆಲವು ತಿಳಿದು ತಿಳಿದು ತಪ್ಪುಗಳಾಗುತ್ತೆ, ಕೆಲವು ನೆಗ್ಲಿಜೆನ್ಸಿಂದ ಆಗುತ್ತೆ, ಕೆಲವು ಲೇಜಿನೆಸ್ ಆ್ಯಂಡ್ ಲೆಥರ್ಜಿಯಿಂದ ಆಗುತ್ತೆ. ನಾನೇ ವೈಯಕ್ತಿಕವಾಗಿ ಸುರೇಶ್ ಏನು ಇನ್ಸ್ಪೆಕ್ಟರ್ ಇದ್ದಾರೆ ಠಾಣಾಧಿಕಾರಿ, ಅವ್ರಿಗೆ ಒಂದು 6-7 ರೂಲ್ 7 ನಾನೇ ಕೊಟ್ಟಿದ್ದೀನಿ. ಕೆಲವು ಕೇಸ್ಗಳಲ್ಲಿ ಪೆಂಡೆನ್ಸಿ ಇದೆ ಅಂತಂದು, ಕೆಲವು ಕೇಸ್ಗಳು ಪತ್ತೆ ಆಗಿಲ್ಲ ಅಂತಂದು, ಮತ್ತು ಇನ್ನು ಕೆಲವು ಕಾರ್ಯವೈಖರಿಯಲ್ಲಿ ಏನಾದರೂ ವ್ಯತ್ಯಾಸಗಳು ಆದಂಥ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ಕೊಟ್ಟಿದ್ದೀವಿ, ಇವ್ರಿಗೆ ಅಂತಲ್ಲ, ನಮ್ಮೆಲ್ಲ ಅಧಿಕಾರಿಗಳಿಗೂ ಠಾಣಾಧಿಕಾರಿಗಳಿಗೆ ಮುಖ್ಯವಾಗಿ ನಾನು ನೇರವಾಗಿ ಅವ್ರುಗಳದ್ದು ವರ್ಕ್ ಸೂಪರ್ವಿಷನ್ ಮಾಡೋದ್ರಿಂದ ಎಲ್ಲೆಲ್ಲಿ ಪೆಂಡೆನ್ಸಿ ಇರುತ್ತೆ 2, 3, 4, 5, 6 ಗಟ್ಟಲೆ ರೂಲ್ 7ಗಳು ನಾನು ಎಲ್ಲ ಅಧಿಕಾರಿಗಳಿಗೂ ಕೊಟ್ಟಿದ್ದೀನಿ. ಹಂಗಂತ ನಾವು ಕೆಲಸ ತೆಗೆಯೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅದೊಂದು ನಿರಂತರ ಪ್ರಕ್ರಿಯೆ. ನಮ್ಮ ಅಧಿಕಾರಿಗಳಿಗೆ, ನಮ್ಮ ಸಿಬ್ಬಂದಿಗಳಿಗೆ ಎಲ್ಲರಿಗೂ ರೂಲ್ 7 ಯಾಕೆ ಕೊಡ್ತಾರೆ, ಅದನ್ನು ಯಾವ ರೀತಿ ನಾವು ರಿಪ್ಲೈ ಮಾಡಬೇಕು, ಮತ್ತು ಅದನ್ನು ಯಾವ ರೀತಿ ಮುಕ್ತಾಯ ಮಾಡಿಸ್ಕೋಬೇಕು, ಅಥವಾ ಅದರಿಂದ ಪನಿಷ್ಮೆಂಟ್ ಆದರೆ ಅದರಿಂದ ಯಾವ ರೀತಿ ನಾವು ಹೊರಗೆ ಬರಬೇಕು ಅಥವಾ ಅನುಭವಿಸ್ಬೇಕು, ಎಲ್ಲದ್ರ ಬಗ್ಗೆನೂ ತರಬೇತಿ ಹಂತದಿಂದನೇ ಎಲ್ಲ ನಾಲೆಡ್ಜ್ ಇದೆ. ಹಾಗಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಸಾಮಾಜಿಕ ಹಿತದೃಷ್ಟಿಯಿಂದ ಸಾರ್ವಜನಿಕರ ನಿರೀಕ್ಷೆಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ.